ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Jai karnataka ravi. ಇವತ್ತೇನಪ್ಪ ಮ್ಯಾಟ್ರು ಅಂತ ಹೇಳಿದ್ರೆ ಸೊಳ್ಳೆ ಬ್ಯಾಟ್. ಯಾರ ಮನೇಲಿಲ್ಲ ಹೇಳಿ ಸೊಳ್ಳೆ ಬ್ಯಾಟು? ನನ್ನ ಪ್ರಕಾರ ಎಲ್ಲರ ಮನೇಲೂ ಸೊಳ್ಳೆ ಬ್ಯಾಟ್ ಇದೆ. ಈ ಕಾಲದಲ್ಲಿ, ಅದು ಬೇಸಿಗೆಗಾಲದಲ್ಲಿ ಸೊಳ್ಳೆ ಜಾಸ್ತಿ ಇರುತ್ತೆ. ಅವಕ್ಕೂ ಒಳಗಡೆ ಇರೋಕ್ಕಾಗಲ್ಲ, ಸೆಕೆ ಕಿತ್ಕೊತಾ ಇರ್ತದಲ್ಲ, ಅದಕ್ಕೋಸ್ಕರ ಮೇಲೆ ಬರುತ್ತೆ. ಮೇಲೆ ಬಂದು ಯಾರ್ದು ಬ್ಲಡ್ ಚೆನ್ನಾಗಿದೆ ಅವ್ರದನ್ನ ಹೀರಿ ಹೀರಿ ಹೋಗುತ್ತೆ ಅಲ್ವಾ? ಅದಕ್ಕೋಸ್ಕರ ಈ mosquito bat ಇರೋದು. ಈ ಬ್ಯಾಟ್ ಏನಪ್ಪ ಎತ್ಕೊಬಂದಿದ್ದೀನಿ ಇವತ್ತು ಮ್ಯಾಟ್ರು ಅಂತ ಹೇಳಿದ್ರೆ, ಇಂಪಾರ್ಟೆಂಟ್ ಇದೆ. ಕೆಲವು ಕೆಲವು ಮನೇಲಿ ಬಾಳಿಕೆ ಬರಲ್ಲ ಸೊಳ್ಳೆ ಬ್ಯಾಟು, ಮಕ್ಕಳಿರೋ ಮನೆಗಳಲ್ಲಿ ಹಾಳಾಗೋಗುತ್ತೆ ಬ್ಯಾಟು. ಏನಕ್ಕೆ ಹಾಳಾಗುತ್ತೆ, ಏನು ಎತ್ತ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ದಯವಿಟ್ಟು ಈ ವಿಡಿಯೋ ಪೂರ್ತಿ ನೋಡಿ, ಆಮೇಲೆ ಮಿಸ್ ಮಾಡಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತುಂಬ ಅನುಕೂಲ ಆಗುತ್ತೆ. ನಿಮ್ಮಿಂದ ನನಗೂ ಆಗುತ್ತೆ, ನಮ್ಮಿಂದ ನಿಮಗೂ ಆಗುತ್ತೆ. ತುಂಬ ತುಂಬ ಬೆನಿಫಿಟ್ಟು ಮುಂದೆ ನಿಮಗೆ ಫ್ಯೂಚರಲ್ಲಿ ಸಿಗುತ್ತೆ ನನ್ನ ಕಡೆಯಿಂದ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಒತ್ತಿ, ನಮ್ಮ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತೇನಪ್ಪ ಇಷ್ಟು ದಿನ ಆದಮೇಲೆ ಬಂದ್ಬಿಟ್ಟವನೆ ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಸ್ವಲ್ಪ ಬ್ಯುಸಿ ಇದ್ದೆ, ಬಿಸ್ನೆಸ್ಸು ನೋಡಬೇಕಲ್ಲ, ಏಕ್ದಮ್ ಇದೊಂದೇ ಈಗ ಆಗಲ್ಲ. ನೀವು ಬೆಳೆಸಿದ್ರೇ ನಾನು ಇದರಲ್ಲಿ ಫುಲ್ಲು ಇಳಿಯೋಕ್ಕಾಗೋದು. ಈಗ ಸದ್ಯಕ್ಕೆ ಎರಡನ್ನೂ ಮ್ಯಾನೇಜ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಗ್ಯಾಪ್ ಕೊಡ್ತಾಯಿದ್ದೀನಿ. ನೋಡೋಣ, ಆದಷ್ಟು ಆದಷ್ಟು ಪ್ರಯತ್ನ ಪಡ್ತೀನಿ ಮಾಡಲಿಕ್ಕೆ. ಒಳ್ಳೊಳ್ಳೆ ಕಂಟೆಂಟು, ಒಳ್ಳೊಳ್ಳೆ ವೀಡಿಯೋ ತರೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಇದೊಂದೇ ಮಾಡ್ತಿಲ್ಲ, ಎಲ್ಲ ಥರನೂ ವೆರೈಟಿನೂ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ನೀವು ಯಾವುದನ್ನು ನನಗೆ ಗಟ್ಟಿಯಾಗಿ ಸಪೋರ್ಟ್ ಮಾಡ್ತೀರೋ ಆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಒಂದು ನನಗೆ ಒಂದು ಇಪ್ಪತ್ತೈದು ಸಾವಿರ ಜನ ಸಬ್ಸ್ಕ್ರೈಬರ್ ಆಗೋವರೆಗೂ ನಾನೆಲ್ಲ ಮಿಕ್ಸ್ ಮಾಡ್ತಾ ಇರ್ತೀನಿ. ಎಲ್ಲ ಆ್ಯಂಗಲಿನ ಜನಗಳನ್ನು ನನಗೆ ನೀವು ಸಪೋರ್ಟ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಸೊಳ್ಳೆ ಬ್ಯಾಟ್ದು ಮ್ಯಾಟ್ರು ಏನಪ್ಪ ಅಂತ ಕೇಳಿದ್ರೆ, ಕೆಲವರು ಚಾರ್ಜ್ ಹಾಕ್ತಾರೆ. ಯಾವ ಥರ ಚಾರ್ಜ್ ಹಾಕ್ತಾರೆ ಅಂದರೆ, ಮೊಬೈಲ್ ಚಾರ್ಜ್ ಹಾಕ್ತೀರಾ ನೈಟು ಹಾಕ್ಬಿಟ್ಬಿಡೋದು. ಯಾಕೆಂದ್ರೆ ಈ ಮೊಬೈಲ್ ಅನ್ಕೊಂಡ್ಬಿಟ್ಟಿದ್ದಾರೆ ಸೊಳ್ಳೆ ಬ್ಯಾಟ್ನ. ಈ ಸೊಳ್ಳೆ ಬ್ಯಾಟ್ನ ಮೊಬೈಲ್ ಅಂತ ತುಂಬ ಜನ ತಿಳ್ಕೊಂಡ್ಬಿಟ್ಟಿದ್ದಾರೆ. ಮೊಬೈಲ್ ಥರ ಚಾರ್ಜ್ ಮಾಡಿಬಿಡೋಣ, ಎಷ್ಟು ಚಾರ್ಜ್ ಹಾಕಿದ್ರೆ ಏನೂ ಆಗಲ್ಲ ಅಂತ. ಇದು ಒಂದು ಸಣ್ಣ ಬ್ಯಾಟ್ರಿ ಇರುತ್ತೆ. ಆ ಬ್ಯಾಟ್ರಿ ತಡೆಯೋ ಎಷ್ಟು ಬೇಕು ಊಟ, ಎಕ್ಸಾಂಪಲ್ ಒಬ್ಬ ಚಿಕ್ಕ ಪಾಪುಗೆ ಎಷ್ಟು ಊಟ ಬೇಕೋ ಅಷ್ಟೇ ಕೊಡಬೇಕು. ಜಾಸ್ತಿ ಆಯಿತು ಅಂದರೆ ಏನಾಗುತ್ತೆ ಹೇಳಿ, ಮಕ್ಕಳಿಗೆ ವಾಮಿಟ್ ಆಗುತ್ತೆ. ಅದೇ ಥರನೇ ಇದು ಒಂದು ಬ್ಯಾಟು, ಸಣ್ಣ ಬ್ಯಾಟ್ರಿ ಇರುತ್ತೆ. ಇದು ನಿಮಗೆ ಸೇಫ್ಟಿ ಆಗಿರಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಮೂರು ಅವರ್ ಮೂರು ಅವರು ದಿನ ಹಾಕೋದಲ್ಲ, ಒಂದು ತಿಂಗಳಲ್ಲಿ ಎರಡು ಸಲ ಅಥವಾ ಒಂದೇ ಸಲ, ಒಂದು ಸಲ ಅಥವಾ ಎರಡು ಸಲ ಅಷ್ಟೇ ಚಾರ್ಜ್ ಮಾಡಬೇಕು. ಅದು ಮೂರು ಅವರ್ ಮಾಡಿ ಸಾಕು, ಜಾಸ್ತಿ ಹೊತ್ತು ಬೇಡ. ತುಂಬ ಎಂಟು ಅವರ್ ಹಾಕೋದು, ಕೆಲವರೆಲ್ಲ ನೈಟ್ ಹಾಕಿ ಬಿಟ್ಬಿಡೋದು, ಸುಮ್ಮನೆ ಪ್ಲಗ್ ಮಾಡಿಬಿಟ್ಟಿರ್ತಾರೆ ಅಲ್ಲೇ. ಸು ಹಿಂಗೆ ಗೋಡೆ ಸ್ವಿಚ್ ಇರುತ್ತಲ್ಲ, ಪ್ಲಗ್ ಪಾಯಿಂಟು ಸಾಕೆಟು, ಅಲ್ಲೇ ಪ್ಲಗ್ ಮಾಡಿಬಿಟ್ಟು ಬಿಟ್ಬಿಡೋದು. ಎಷ್ಟಾರ ಚಾರ್ಜ್ ಆಗಲಿ ಏನಾರು ಆಗಲಿ ಏನಾಗುತ್ತೆ, ಅಕಸ್ಮಾತ್ ವಾರಂಟಿ ಇಲ್ಲದೆ ಹೋದರೂ ನಿಮ್ದು ಹಾಳಾಗುತ್ತೆ, ವಾರಂಟಿ ಇರೋರಾಗಿರೋದ್ರೆ ನಮ್ಮಂಥ ಡೀಲರ್ಗಳದ್ದು ಹಾಳಾಗುತ್ತೆ, ಕಂಪ್ನಿಗಳದ್ದು ಲಾಸ್ ಆಗುತ್ತೆ. ಅದಕ್ಕೆ ನಾನು ಏನು ಹೇಳ್ತಾ ಇದ್ದೀನಿ, ಈ ಸೊಳ್ಳೆ ಬ್ಯಾಟ್ನ ಬರೀ ಮೂರು ಅವರ್ ಚಾರ್ಜ್ ಮಾಡಿ, ಮೂರು ಅವರು ಮಂತ್ಲಿ ತಿಂಗಳಲ್ಲಿ ಒಂದು ಸಲ ಅಥವಾ ಎರಡು ಸಲ, ಅಂದರೆ ಹದಿನೈದು ದಿನಕ್ಕೆ ಒಂದು ಸಲ ಮಾಡಿ, ಇಲ್ಲ ತಿಂಗ್ಳಿಗೆ ಒಂದು ಸಲ ಮಾಡಿ. ಜಾಸ್ತಿ ಯೂಸ್ ಮಾಡಿದ್ರೆ ಹದಿನೈದು ದಿನಕ್ಕೆ ಒಂದು ಸಲ ಚಾರ್ಜ್ ಮಾಡಿ, ಯೂಸೇ ಮಾಡಲ್ಲ ಅಂದರೆ ಒಂದು ಸಲ ತಿಂಗ್ಳಿಗೆ ಒಂದು ಸಲ ಒಂದು ಸ್ವಲ್ಪ ಯೂಸ್ ಮಾಡಿಬಿಟ್ಟು ಚಾರ್ಜ್ ಮಾಡಿ. ಸುಮ್ಮನೆ ಆಗಿರಲ್ಲ, ಸುಮ್ಮನೆ ಎರಡು ಸೊಳ್ಳೆ ಹಿಂಗೆ ಪಟ ಪಟ್ ಅಂತ ಸೊಳ್ಳೆ ಹೊಡೆದು ಬಿಡೋದು, ತೊಗೊಂಡೋಗಿ ಚುಚ್ಚೋದು. ಅದಕ್ಕೆ ಲೋಡ್ ಜಾಸ್ತಿ ಆಗಿ ಆಗಿ ಅದೇನಾಗುತ್ತೆ, ಬ್ಯಾಟ್ರಿ ಡ್ರೈ ಬ್ಯಾಟ್ರಿ ಡಮಾರ್ ಆಗುತ್ತೆ. ಚೈನಾ ಬ್ಯಾಟ್ರಿಗಳು ಬ್ಯಾಟ್ರಿಗಳು ಹೋಗ್ಬಿಡುತ್ತೆ. ಆವಾಗ ಸುಮ್ಮನೆ ನಮ್ಮನ್ನು ಬೈಕೊಳ್ಳೋದು, ಅಂಗಡಿಯವ್ರು ಬೈಕೊಳ್ಳೋದು, ಇಲ್ಲಾಂದರೆ ಮಾರಿರೋನ್ ಬೈಕೊಳ್ಳೋದು, ಎಲ್ಲರೂ ತೊಗೊಂಡಿರ್ತೀರಲ್ಲ ಯಾರನ್ನ ಅವ್ರನ್ನ ಬೈಕೊಳ್ಳೋದು, ಏನು ಸೊಳ್ಳೆ ಬ್ಯಾಟ್ ಕೊಟ್ಟಿದ್ದಾನೆ ಅವನು ಅಂಥದ್ದು ಇಂಥದ್ದು ಅಂದ್ಬಿಟ್ಟು ಬೈಕೊಳ್ಳೋದು ಜನ. ಅದಕ್ಕೆ ಹೇಳ್ತಾ ಇದ್ದೀನಿ, ಸೊಳ್ಳೆ ಬ್ಯಾಟ್ನ ಬರೀ ಮೂರು ಅವರ್ ಚಾರ್ಜ್ ಹಾಕಿ ನಾನು ಹೇಳ್ದಂಗೆ ಮಾಡಿ ನೋಡಿ. ಅವಾಗ ನೀವು ನನಗೆ ಮೆಸೇಜ್ ಮಾಡಿ ಬಂದುಬಿಟ್ಟು, ಏಯ್ ನೀನು ಹೇಳ್ದಂಗೆ ಮಾಡೋದ್ನಪ್ಪ, ಹಿಂಗೆ ಚೆನ್ನಾಗಿ ಬರ್ತಾ ಇದೆಯಾ, ಚೆನ್ನಾಗಿ ಬರ್ತಾ ಇಲ್ವಾ, ಏನಿದ್ರು ಓಕೆ, ನನಗೆ ಉಗಿರಿ ಮಗಕ್ಕೆ ಪರವಾಗಿಲ್ಲ, ನಾನು ಇರೋದನ್ನು ಹೇಳ್ತಾ ಇದ್ದೀನಿ, ನನ್ನ ಅನುಭವ ಹೇಳ್ತಾ ಇದ್ದೀನಿ, ನಾನೇನು ಸೈಂಟಿಸ್ಟ್ ಅಲ್ಲ ಅದ್ರ ಬಗ್ಗೆ, ನನಗೆ ಗೊತ್ತಿರೋದು ನಿಮಗೆ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಮಾಡೋರು ಮಾಡಿ, ಬರೀ ಮೂರು ಅವರ್ ಚಾರ್ಜ್ ಹಾಕಿ, ಅದು ಹದಿನೈದು ದಿನಕ್ಕೆ ಒಂದು ಸಲ ಅಥವಾ ತಿಂಗ್ಳಿಗೆ ಎರಡು ಸಲ ಇಲ್ಲ ಮೂರು ಸಲ ಅಷ್ಟೇ. ಖಾಲಿ ಆದರೆ ಮೂರು ಸಲ ಮಾಡ್ಕೊಳ್ಳಿ, ಖಾಲಿ ಆಗ್ತಾಯಿದ್ರೆ ಆಗ ಹಾಕ್ಕೊಳ್ಳಿ, ಜಾಸ್ತಿ ಹೊತ್ತು ಹಾಕ್ಬಾರ್ದು, ಬರೀ ಎರಡರಿಂದ ಮೂರು ಅವರು ಅಷ್ಟೇ ಹಾಕಿ. ಹಂಗೆ ಮಾಡಿ ನೋಡಿ, ಸೊಳ್ಳೆ ಬ್ಯಾಟು ಏನಕ್ಕೆ ಬಳಕೆ ಬರಲ್ಲ ನಾವು ನೋಡೇ ಬಿಡೋಣ ಅಲ್ವಾ? ಬರಲ್ಲ? ದಯವಿಟ್ಟು ಹೇಳಿದ್ದೀನಲ್ಲ, ಈ ವಿಡಿಯೋ ನೋಡ್ತಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ನಿಮ್ಮ ಬೆಂಬಲ ನನಗೆ ಸದಾ ಇರಬೇಕು. ಹೀಗೆ ಕನ್ನಡಿಗರು ಕನ್ನಡಿಗರನ್ನು ಬೆಳೆಸಿ, ನಾನು ಕನ್ನಡಿಗರು ಕೂಡ ಕನ್ನಡಿಗರನ್ನ ಬೆಳೆಸಿ, ನಾವು ನಿಮ್ಮನ್ನು ಸ್ವಾಗತಿಸ್ತೀವಿ ಅಂತ ಕೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲರಿಗೂ ಒಳ್ಳೆಯದಾಗಲಿ. ಬರ್ತೀನಿ, ಬಾಯ್.